ಎಲ್ಲರಿಗೂ ನಮಸ್ಕಾರ. ಸೊ ಪೊಲೀಸರು ನಾನು ತುಂಬ ಮಾಡ್ಬಿಟ್ಟಿದ್ದೀನಿ ಅಂತ ಎಲ್ಲ ಕಡೆ ಪ್ರಚಾರ ಆಗ್ಬಿಟ್ಟಿದೆ. ಬಟ್ ನಾನು ಮಾಡೋ ಒಂದು ತೊಂಬತ್ತೈದು ತೊಂಬತ್ತಾರು ಸಿನಿಮಾದಲ್ಲಿ ಇದು ಇಪ್ಪತ್ನಾಲ್ಕನೇ ಸಿನಿಮಾ ನಾನು ಪೊಲೀಸಾಗಿ. ಇದ್ರ ಬಗ್ಗೆ ಚಂದ್ರ ಸರ್ ಹತ್ರ ನಾನು ಡಿಸ್ಕಸ್ ಮಾಡಿದೆ. ಏ ಇದೆಲ್ಲ ಏನೂ ಇಲ್ಲ ಬಿಡೋ ನಂಬರು ಅಂತ ಅಂದು ಅದು. ಬಟ್ ನಾನು ಈ ರೋಲ್ ಯಾಕೆ ಮಾಡಿದೆ ಅಂದರೆ, ನನಗೆ ಪೊಲೀಸ್ ರೋಲು ಹೊಸದು ಆ ಥರ ಅಲ್ಲ. ಒಬ್ಬ ಕಲಾವಿದ ಅಂದಮೇಲೆ ಡೈರೆಕ್ಟರ್ ಏನು ಕೊಡ್ತಾರೆ ಅದು ಮಾಡಲೇಬೇಕು ನಾವು. ಬಟ್ ನನಗೆ ಅನಿಸಿದ್ದು ಓವರಾಲ್ ಕತೆ, ಆ, ಪ್ರಸನ್ನ ಸರ್ ಮಾಡಿದ್ದಂಥ ಒಂದು ಲೈನ್ ಏನಿದೆ, ನನಗೆ ಯಾವಾಗಲೂ ನಾನು ಈಗ ಅಲ್ಲಿ ಕೂತಾಗ್ಲೂ ಅದೇ ಯೋಚನೆ ಮಾಡ್ತಾ ಇದ್ದೆ. ಭಾರತಿ ಟೀಚರ್ ಏಳನೇ ತರಗತಿ ಅಂತಿದೆಯಲ್ಲ, ಈ ಭಾರತಿ ಅನ್ನೋ ಬದಲು ಭಾರತ ಅಂತ ಮಾಡಿದ್ರೆ ನಮ್ಮ ದೇಶದಲ್ಲಿ ಇನ್ನೂ ಎಷ್ಟೋ ಜನಕ್ಕೆ ಟೀಚಿಂಗ್ ಬೇಕು ಜನಕ್ಕೆ. ಆ, ಇಲ್ಲಾಂದ್ರೆ ನಾವು ಇಷ್ಟು ಹಿಂದಿರೋದಕ್ಕೆ ಕಾರಣನೇ ಓದಿದ್ರು ದಡ್ಡರಾಗಿದ್ವಿ ಕೆಲವರು, ಕೆಲವರು ದಡ್ಡರಾಗಿ ಬುದ್ಧಿವಂತ, ದಡ್ರ ಅಂದ್ರೆ ಓದಿರಲ್ಲ ಬಟ್ ತುಂಬಾ ಬುದ್ಧಿವಂತರಾಗಿರ್ತಾರೆ. ಕಾಮನ್ ಸೆನ್ಸ್ ಇಲ್ಲ ನಮ್ಮ ದೇಶದಲ್ಲಿ ತುಂಬಾ ಜನಕ್ಕೆ. ಸೊ ಆ ನನ್ಗೆ ಓವರಾಲ್ ಆ ಕತೆ, ಆ ಹುಡುಗಿ ತಗೊಳ್ಳೋ ಮೋಟೋ, ಆ, ಭಾಷೆ ಮೇಲಿನ ಪ್ರೇಮ, ಆ ಸರ್ ಸೈಕೈ ಚಂದ್ರ ಸರ್ ಇದ್ದಿದ್ದ ಆ ಪಾತ್ರಕ್ಕೆ ಇದ್ದಿದ್ದನ್ನ ಅವಳು ಭಾರತಿ ಮುಂದುವರಿಸ್ತಾಳೆ. ಅಲ್ಲಿ ನಾವೊಂದು ಪಾತ್ರ ಆಗ್ತೀವಿ, ಬಟ್ ಯಾವ ಕಥೆಯಲ್ಲಿ ಪಾತ್ರ ಆಗ್ತೀವಿ ಅನ್ನೋದು ಇಂಪಾರ್ಟೆಂಟ್ ನನಗೆ. ಅದಕ್ಕೆ ನನಗೆ ಈ ಸಿನಿಮಾ ನಾನು ಪ್ರಸನ್ನ ಸರ್ ಹೇಳಿದ ತಕ್ಷಣ ಮಾಡಿದೆ ಅಂದ್ರೆ, ನಾನು ನಾವು ಪ್ರಸನ್ನ ಸರ್ ನಾನು ಫೇಸ್ಬುಕ್ ಫ್ರೆಂಡ್ಸು. ನಾನು ಸುಮ್ಮನೆ ನಂದೇನು ಸರ್ ಪಾತ್ರ ಅಂತ ಸುಮ್ಮನೆ ಪಿಂಗ್ ಮಾಡಿದ್ದು ನಾನು ಅಷ್ಟೇ. ಅಯ್ಯೋ ಸರ್ ನೀವು ಇರ್ತೀರಾ ಅಂತ ಗ್ಯಾರಂಟಿ ಅಂತ ಹೇಳಿ ಆಮೇಲೆ ವೆಂಕಟ್ ಸರ್ ಪರಿಚಯ ಆದ್ರು. ಇವರಿಬ್ರು ಬಿಟ್ಟರೆ ಇಡೀ ಟೀಮಲ್ಲಿ ಯಾರು ಪರಿಚಯ ಇಲ್ಲ. ಚಂದ್ರು ಸರ್ ಪರಿಚಯ ಇದ್ರು, ಬಟ್ ಚಂದ್ರು ಸರೇ ಆಕ್ಟ್ ಮಾಡ್ತಾರೆ ಅಂತ ನಂಗೆ ಗೊತ್ತಿರ್ಲಿಲ್ಲ. ಬಟ್ ಆಮೇಲೆ ಟೀಮ್ ಹೋದ್ಮೇಲೆ ಇಡೀ ಟೀಮ್ ಸೂಪರ್ ಆಗಿತ್ತು. ಹಳ್ಳಿಕಟ್ಟಿ ಸರ್ ಎಲ್ಲ ನಾವು ಸಖತ್ ಎಂಜಾಯ್ ಮಾಡಿದ್ವಿ. ಕೊನೆಗೆ ನಂಜಪ್ಪ ಸರ್ ಸಿಕ್ಕಿದ್ರು. ಇವರು ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ವಿ, ಬಟ್ ಒಟ್ಟಿಗೆ ಆಕ್ಟ್ ಮಾಡಿದ್ದು ಈ ಸರಿನೇ, ಇದ್ರಲ್ಲಿ ಮಾಡಿ ಹಯಗ್ರೀವದಲ್ಲಿ ಮಾಡಿದ್ವಿ. ಸೊ ಓವರ್ ಆಲ್ ಟೀಮ್ ತುಂಬಾ ಚೆನ್ನಾಗಿದೆ. ಇದೇ ಸಿನಿಮಾನ ನಾವು ಪಕ್ಕದ ರಾಜ್ಯದಲ್ಲಿ ಮಾಡಿದ್ರೆ ಕಣ್ಣನ್ನ ದೊಡ್ಡದಾಗಿ ಮಾಡ್ಕೊಂಡು ನೆಟ್ಫ್ಲಿಕ್ಸ್ ಅಲ್ಲಿ ಇದೆ, ಹ್ಯಾಶ್ ಟ್ಯಾಗು ಅಮೆಝಾನ್ ಅಲ್ಲಿ ಇದೆ ಅಂತ ಹೇಳ್ಕೊಂಡು ನೋಡ್ತೀವಿ. ನಮ್ಮಲ್ಲಿ ಬಂದಾಗ ಇದು ಸ್ವಲ್ಪ ಅಂದ್ರೆ ಮಾಡೋರ್ಗೇನೆ ಏನೋ ತಪ್ಪು ಮಾಡ್ಬಿಟ್ಟಿದೀವಿ ಅನ್ನೋ ತರ ಫೀಲ್ ಇರುತ್ತೆ, ಕಮರ್ಷಿಯಲ್ ಮಾಡಿಲ್ಲ ಅನ್ನೋದು ತಪ್ಪದು. ಪಕ್ಕದ ರಾಜ್ಯಕ್ಕಾಗತ್ತೆ ಅಂದ್ರೆ ಇಲ್ಲೂ ಆಗತ್ತೆ. ಇಲ್ಲಿಂದ ಹೋಗೋ ಕಾವೇರಿ ನೀರು ಅವ್ರು ಕುಡಿತಾರೆ ಅಂದ್ಮೇಲೆ ಅಲ್ಲಿ ಇಲ್ಲಿಗೆ ಬಂದ್ರು ಆಗತ್ತಾನೆ. ಸೊ ನಾವು ಅದೇ ನಾನು ಹೇಳಿದ್ದು, ಈ ಮೈಂಡ್ ಸೆಟ್ ಚೇಂಜ್ ಮಾಡ್ಕೋಬೇಕು ನಾವು. ಈಗ ನಾನು ಹೋಗ್ಬಿಟ್ಟು ಒಂದು ಕಂಟೆಂಟ್ ಮೂವಿನ ನೆಟ್ಫ್ಲಿಕ್ಸ್ ಅಲ್ಲೋ ಅಮೆಝಾನ್ ಅಲ್ಲೋ ಮಲಯಾಳಮ ತಮಿಳು ನೋಡ್ತೀನಿ ಅಂದ್ರೆ ಕನ್ನಡ ಯಾಕೆ ನೋಡೋಕ್ಕಾಗ್ತಿಲ್ಲ? ಕನ್ನಡ ನಾವು ಹೇಳ್ಕೊತಿಲ್ಲ ಅಷ್ಟೇ, ನಾವು ಮಾಡಿದ್ವಿ ಸ್ಟ್ರಾಂಗ್ ಆಗಿ ಅಂತ. ನಮ್ಗೆ ಒಂದು ಒಂದು ಕೀಳರಿಮೆ ಇದೆ. ಸೊ ನಾನ್ ನನ್ ನಾನು ಎಲ್ಲ ನನ್ನ ಬೀಯಿಂಗ್ ಅನ್ ಆಕ್ಟರ್ ನಾನು ಇಲ್ಲಿ ಊಟ ಮಾಡ್ತಿರೋದ್ರಿಂದ ನಮ್ಗೆ ಆ ಕೀಳರಿಮೆ ತೆಗೆದು ತೆಗೆದಾಕ್ಬೇಕು. ಯಾಕಂದ್ರೆ ಎಷ್ಟೋ ಒಂದ್ಸರಿ ಹೇಳಿದ್ರು, ನಮ್ಮ ಟೆಕ್ನಿಷಿಯನ್ ಯಾರು ಫಾಸ್ಟ್ ಆಗಿ ಕೆಲಸ ಮಾಡಲ್ಲ ಇಡೀ ಇಂಡಿಯಾದಲ್ಲಿ ಅಂತ. ಎಷ್ಟೋ ಹೇಳಿದ್ಮೇಲೆ ಗೊತ್ತಾಯ್ತು ನಮ್ಮವ್ರು ಫಾಸ್ಟ್ ಅಂತ ಎಷ್ಟೊಂದು ಜನಕ್ಕೆ.
ಅದು ಸರಿ, ಶಂಖದಿಂದ ಬಿದ್ದರೆ ತೀರ್ಥ ಅದು. ಸೊ ಹಂಗೇನೆ ಈ ಇದು ತುಂಬಾ ಒಳ್ಳೆ ಸಿನಿಮಾ. ನನ್ನ ಪ್ರಕಾರ ಇದು ಕಂಟೆಂಟ್ ಸಿನಿಮಾ ಅಲ್ಲ, ಕಮರ್ಷಿಯಲ್ ಸಿನಿಮಾ. ಯಾಕೆಂದ್ರೆ ಎಜುಕೇಶನ್ ಎಲ್ರಿಗೂ ಇರಲೇಬೇಕು. ಓದಿ ಇಂಜಿನಿಯರಿಂಗ್ ಮಾಡಿದವರು ದಡ್ರಾಗಿ ಬೇಗ ಮಾಡ್ತಾರೆ. ಈಗ ನಾನು ಬೀಯಿಂಗ್ ಅನ್ ಇಂಜಿನಿಯರ್ ಹೇಳ್ತಿರೋದು. ಸೊ ಹಂಗಾಗಿ ಎಜುಕೇಶನ್ ಯಾವ ಎಜುಕೇಶನ್ ಅದನ್ನ ಪ್ರಸನ್ನ ಸರ್ ತುಂಬಾ ಚೆನ್ನಾಗಿ ಹೇಳಿದ್ರು ಸಿನಿಮಾದಲ್ಲಿ. ದಯವಿಟ್ಟು ಈ ಸಿನಿಮಾನ ಕಮರ್ಷಿಯಲ್ ಆಗಿ ಗೆಲ್ಸ್ಬೇಕು, ನನ್ನ ಅಷ್ಟೇ ರಿಕ್ವೆಸ್ಟ್. Thank you.
ಅವರೇ ಅಷ್ಟು ಮಾತಾಡ್ತಾರೆ, ಹಾಡು ಬರೆಯೋರು ಇಷ್ಟೇ ಮಾತಾಡ್ತಾರೆ. ಎಲ್ರಿಗೂ ನಮಸ್ಕಾರ. ಆ, ಭಾರತಿ ಟೀಚರ್ ಏಳನೇ ತರಗತಿ ಸಿನಿಮಾ ಟೈಟ್ಲೇ ಹೇಳ್ತಿದೆ, ಒಂದು ಮಚ್ಚು ಲಾಂಗು ಇದ್ಯಾವುದೂ ಇಲ್ಲದ ಒಂದು ಶಾಲೆ, ಟೀಚರ್, ವಿದ್ಯೆ, ಕನ್ನಡ, ಇದಕ್ಕೆ ಸಂಬಂಧಪಟ್ಟ ಸಿನಿಮಾ ಅಂತ. ಪ್ರಸನ್ನ ಅವರು ನನಗೆ ಬಹುಕಾಲದ ಗೆಳೆಯರು. ಅವರು ನಮ್ಮ ಶ್ರೀನಿವಾಸ್ ಹೇಳಿದಾಗೆ ಅದೇ ರೀತಿ ಒಂದು ಸದಭಿರುಚಿಯ ಆ, ಸಾಹಿತ್ಯ ಪ್ರೇಮಿ ಮತ್ತು ಸಾಹಿತ್ಯವನ್ನು ತುಂಬ ಅಂದರೆ ಸಂಭಾಷಣೆಗಳಾಗಲಿ ಅಥವಾ ಲೇಖನ ಆಗಲಿ ಇದರಲ್ಲೆಲ್ಲ ಭಾಳ ನುರಿತಂಥವ್ರು. ಕತೆಗಳಲ್ಲಿ ಕತೆ ಮಾಡೋದ್ರಲ್ಲೂ ಕೂಡ ಚೆನ್ನಾಗಿ ಆ, ನುರಿತಂಥ ವ್ಯಕ್ತಿ. ಸಿನಿಮಾ ಇದು ಎರಡನೇ ಸಿನಿಮಾ ನಿರ್ದೇಶನ, ಮೂರನೇದು ಮೂರನೇ ಸಿನಿಮಾ ಮೂರನೇ ಸಿನಿಮಾ ಸಿನಿಮಾ ತುಂಬ ಅವರು ಒಂದಷ್ಟು ಕನಸುಗಳು ಕಟ್ಕೊಂಡಿದ್ದಾರೆ. ಈ ಕಥೆಯನ್ನು ಒಂದು ರೀತಿ ಅಚ್ಚುಕಟ್ಟಾಗಿ ಕಟ್ಕೊಂಡಿದ್ದಾರೆ. ಅದಕ್ಕೆ ತಕ್ಕ ಹಾಗೆ ರಾಘವೇಂದ್ರ ರೆಡ್ಡಿಯವರು ಆ, ಹಣ ಹೂಡಿ, ವೆಂಕಟ ರೆಡ್ಡಿ ಅವರು ತಲೆ ಹೂಡಿ ಎಲ್ಲ. ನನಗೆ ವೆಂಕಟ ಆ, ಗೌಡ್ರಲ್ಲಿ ಏನಂತಂದರೆ, ಈ ಸಾಮಾನ್ಯವಾಗಿ ಡಿಸ್ಟ್ರಿಬ್ಯೂಟರ್ ಅವರು ಸುಮಾರು ನೂರಾರು ಸಿನಿಮಾ ಡಿಸ್ಟ್ರಿಬ್ಯೂಟ್ರು. ಒಬ್ಬ ಡಿಸ್ಟ್ರಿಬ್ಯೂಟ್ರು ಯೋಚನೆ ಮಾಡೋದೇ ಒಂದು ಕಮರ್ಷಿಯಲ್ ಆಸ್ಪೆಕ್ಟ್ಸಲ್ಲಿ, ಸರ್ ಪೋಸ್ಟಲ್ಲಿ ರಕ್ತ ಇರ್ಬೇಕು ಸರ್, ಇನ್ನೇನೋ ಇರಬೇಕು ಅಂತ. ಆದರೆ ಇಂಥದ್ದೊಂದು ಆ, ಆ, ಮ್, ಜನಪರವಾದ ಕನ್ನಡ ಪರವಾದ ಒಂದು ಸಿನಿಮಾನ ತೆಗೀಲಿಕ್ಕೆ ಆಸ ಆಸಕ್ತಿ ಆಸ್ಥೆಯಿಂದ ಅಷ್ಟೊಂದು ಜೊತೆಯಲ್ಲಿರೋದು ನನಗೆ ನಿಜಕ್ಕೂ ಅವ್ರು ನೋಡಿ ಆಶ್ಚರ್ಯ ಮತ್ತು ಸಂತೋಷ ಎರಡೂ ಆಯಿತು. ಪ್ರಸನ್ನ ಅವ್ರಿಗೆ ಒಂದು ಭಾಳ ದೊಡ್ಡ ಗೆಲುವು ಸಿಗಲಿ. ವೆಂಕಟೇಗೌಡರಿಗೆ ಇಂಥ ಇನ್ನಷ್ಟು ಸಿನಿಮಾ, ವೆಂಕಟೇಗೌಡರು ಮತ್ತು ನಮ್ಮ ರಾಘವೇಂದ್ರ ರೆಡ್ಡಿ ಅವರಿಗೆ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಸಿನಿಮಾ, ಇಂಥ ಸಿನಿಮಾಗಳನ್ನು ಮಾಡುವಂಥ ಶಕ್ತಿ ಬರಲಿ ಈ ಸಿನಿಮಾಯಿಂದ ಅಂತ ಹಾರೈಸ್ತೀನಿ. ಆ, ಮತ್ತು ವಿಶೇಷವಾಗಿ ಇವತ್ತು ಆ, ಈ ಅತಿಥಿಗಳಲ್ಲಿ ನಮ್ಮ ಆ, ರಾಜೇಶ್ ರಾಮನಾಥ್ ಅವರು ಮತ್ತು ವೀರಪುತ್ರ ಶ್ರೀನಿವಾಸ್ ಅವರು ಎಲ್ಲ ಭಾಳ, ರಾಜೇಶ್ ರಾಮನಾಥ್ ಅವರು ಕನ್ನಡ ನಾಡು ಕಂಡ ಭಾಳ ಆ, ಅತ್ಯಂತ ಜನಪ್ರಿಯ ಸಂಗೀತ ನಿರ್ದೇಶಕರು. ಅವರು ಸದಾ ಉತ್ಸಾಹಶಾಲಿಗಳಾಗಿ ಈಗ ಮತ್ತೆ ಇನ್ನೊಂದು ಸ್ಟುಡಿಯೋ ಎಲ್ಲ ಮಾಡ್ಕೋತಿದ್ದಾರೆ. ಅವರಿಗೆ ಹೆಚ್ಚು ಒಳ್ಳೇದಾಗ್ಲಿ ಅಂತ ಹಾರೈಸ್ತೀನಿ.
ನಮ್ಮ ಶ್ರೀನಿವಾಸ್ ಅವ್ರ ಬಗ್ಗೆ ಗೊತ್ತಿದೆ ನಿಮಗೆ. ಅವರು ವಿಷ್ಣು ಸೇನಾ ಸಮಿತಿಯಿಂದ ಆರಂಭ ಮಾಡಿ ಈಗ ಪ್ರಕಾಶನ ಸಂಸ್ಥೆ ಭಾಳ ದೊಡ್ಡ, ತುಂಬ ದೊಡ್ಡ ಉತ್ಸವ ಮಾಡಿದ್ರು ಜಯನಗರದಲ್ಲಿ, ಪುಸ್ತಕದ ಒಂದು ಮೇಳನ. ಆ ಪುಸ್ತಕ ಪ್ರೀತಿ ಹಾಗೆ ಮುಂದುವರಿಲಿ. ಒಟ್ಟು ಈ ಸಿನಿಮಾಗೆ ಭಾಳ ಪ್ಲಸ್ ಆಗಬೇಕು ಅನ್ನೋ ದೃಷ್ಟಿಯಿಂದ ನನಗೆ ಆಗಾಗ ಭೇಟಿ ಮಾಡ್ತಾ ಈ ಕತೆ ಹೇಳ್ತಿದ್ರು, ಒಂದಷ್ಟು ಚರ್ಚೆ ಮಾಡ್ತಿದ್ರು ನಮ್ಮ ಪ್ರಸನ್ನ ಅವರು. ಒಂದು ತಿಂಗಳ ಹಿಂದೆ ಬಂದು, ಸರ್ ಕಥೆಯಲ್ಲಿ ಅಂಥೇಳಿ ಒಂದು ಪಾತ್ರ ಹೇಳಿದ್ರು. ಸರಿ ಏನು ಅಂದೆ. ಈ ಪಾತ್ರ ಒಬ್ಬರು ಮಾಡಬೇಕು, ನಿಮಗೆ ಚೆನ್ನಾಗಿ ಪರಿಚಯ, ಅವ್ರ ಕೈಲಿ ಮಾಡಿಸ್ಬೇಕಲ್ಲ ಅಂದರು. ಏನು ಕಲಾವಿದ್ರು ಯಾರಾದರೂ ಅಷ್ಟೇ ಮಾಡ್ತಾರೆ, ಕಲಾವಿದರಲ್ಲ ಸರ್. ಯಾರು ಅಂದೆ. ಸಂತೋಷ್ ಲಾಡ್ ಸರ್ ಅಂತಂದ್ರೆ. ಆ ಪಾತ್ರ ಅವರಿಗೆ ಚೆನ್ನಾಗಿ ಒಪ್ಪುತ್ತೆ ಅಂತ ಅನ್ನಿಸ್ತು ನನಗೆ. ಆದರೆ ಹೆಂಗೆ ಕೇಳೋದು, ಯಾಕೆಂದರೆ ಅವರು ಮೂಲತಃ ಅವರು ಸಿನಿಮಾದ ದೊಡ್ಡ ದೊಡ್ಡ ಸಿನಿಮಾಗೆ ಬಂಡವಾಳ ಹಾಕೋದ್ರಿಂದ ಹಿಡಿದು ಹಿಡಿದು ನಿರ್ಮಾಣ ಎಲ್ಲ ಮಾಡಿದ್ದಾರೆ ಬೇರೆ ಬೇರೆ ಸಿನಿಮಾಗಳನ್ನು. ಹೋದ ವರ್ಷ ಕೂಡ ಭಾಳ ದೊಡ್ಡ ಕನ್ನಡದ ಒಂದು ಸಿನಿಮಾಗೆ ಅವರು ಒಂದು ರೀತಿ ಹಿಂದೆ ಆಶೀರ್ವಾದ ಮಾಡಿದರು. ಹಾಗೆ ಅಂಥವ್ರು ಹೆಂಗೆ ಒಪ್ಕೋತಾರೆ? ಒಂದು ಸ ಒಂದು ಏನು ದೊಡ್ಡ ಸ್ಟಾರ್ ಇರುವಂಥ ಸಿನಿಮಾ ಅಲ್ಲ, ಒಂದು ಮಕ್ಕಳ ಮಕ್ಕಳು ಮಾಡಿರುವಂಥ ಸಿನಿಮಾ, ಮಗು ಮಗು ಮೇಲೆ ಮತ್ತು ಕತೆ ಕನ್ನಡದ ಮೇಲೆ ಇರುವಂಥ ಸಿನಿಮಾ ಹೇಗೆ ಒಪ್ಕೋತಾರೆ ಗೊತ್ತಿಲ್ಲ. ಕೇಳೋದು ಕೇಳ್ಬಿಡೋಣ ಬನ್ನಿ ಅಂತೇಳಿ ನಿನ್ನೆ ರಾತ್ರಿ ಒಂದು ತಿಂಗಳಿಂದ ಈ ಸೆಷನ್ ನಡೀತಾ ಇದೆ ಅದು ಇದು ಅಂತ ಹೇಳಿ ತಳ್ಳಾಕಿ ತಳ್ಳಾಕಿ ಪ್ರಸನ್ನ ಫೋನ್ ಮಾಡಿದಾಗೆಲ್ಲ ನಿನ್ನೆ ಒಂದು ಪ್ರಯತ್ನ ಮಾಡೇ ಬಿಡೋಣ ಅಂತೇಳಿ ನಿನ್ನೆ ಹೋದ್ವಿ. ಭಾಳ ಅದೃಷ್ಟವಂತರು ನಮ್ಮ ರಾಘವೇಂದ್ರ ಶೆಟ್ಟಿ ರೆಡ್ಡಿಯವರು ಮತ್ತು ಪ್ರಸನ್ನ ಅವರು. ಪಟ್ ಅಂತ ಕತೆ ಎಲ್ಲ ಕೇಳಿದ್ರು. ಕೇಳಿ ಹಿಂಗೆ ಏನಾಗಬೇಕೀಗ ಅಂದರು. ಹಿಂಗೆ ಅಂತ ಅಂದ ಕೂಡಲೇ ನಾನು ಏ ನಾನು ನಾನು ಅಂತಂದ್ರೆ, ಇಲ್ಲ ಸರ್ ನೀವು ಮಾಡಿ ಮಾಡಿ ಅಂತ ಇನ್ನೊಂದು ನಾಲ್ಕು ಸಲ ಹೇಳಿದ ತಕ್ಷಣ ಆಯ್ತು ಹೋಗಪ್ಪ ನಾನು ಬರ್ತೀನಿ ಅಂದರು. ಸೊ ಹೀಗೆ ಭಾಳ ಸಂತೋಷ ಆಯಿತು. ಅವರ ಪ್ರೀತಿ, ಅವ್ರು ಇಟ್ಟಿರುವಂಥ ಪ್ರೀತಿಗೆ ಏನು ಹೇಳಿದ್ರು ಕಡಿಮೆನೆ. ಭಾಳ ಖುಷಿ ಆಗ್ತಿದೆ. ಇನ್ನು ಹೆಚ್ಚು ಈ ಸಿನಿಮಾದ ಬಗ್ಗೆ, ಸಿನಿಮಾದ ವಿಚಾರಗಳನ್ನು ನಿರ್ದೇಶಕರು ಮತ್ತು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಇದ್ದಾರೆ, ಅವರು ಮಾತಾಡ್ತಾರೆ. ಚಂದ್ರು ಸರ್ ತುಂಬ ಚೆನ್ನಾಗಿದೆ ಸರ್ ಟೀಸರಲ್ಲಿ ನಿಮ್ಮ ಅಭಿನಯ ಮತ್ತು ಸರ್.
ಏಳನೇ ತರಗತಿ ಓದುವ ಹುಡುಗಿ ಭಾರತಿ ಟೀಚರ್ ಆಗಿ ಹೇಗೆ ಬದಲಾಗ್ತಾಳೆ ಅನ್ನೋದಷ್ಟೇ ಕತೆ. ಅಲ್ಲಿ ಈಕೆಗೆ ಒಂದು ಕನಸಿರುತ್ತೆ, ಒಂದು ಆಶಯ ಇರುತ್ತೆ. ಏನಪ್ಪಾ ಅಂದ್ರೆ, ಅದನ್ನು ಹೇಳೇ ಬಿಡ್ತೀನಿ, ಏನು ತೊಂದರೆ ಇಲ್ಲ. ತನ್ನ ಊರಿನ ಪ್ರತಿಯೊಬ್ಬರೂ ಕೂಡ ಕನ್ನಡ ಓದೋದು ಬರೆಯೋದು ಕಲಿಬೇಕು. ನಾನು ಅಂತಹ ಒಂದು ಕನಸನ್ನ ಬಿತ್ತಿದ ಪಾತ್ರ ಅವರ ಮೇಷ್ಟ್ರು. ಮೇಷ್ಟ್ರಾಗಿ ಇದಕ್ಕೆ ಸಿಹಿ ಕಹಿ ಚಂದ್ರು ಅವರು ಜೀವ ತುಂಬಿದ್ದಾರೆ. ಈಕೆ ಕೂಡ ಮಹಾನ್ ಪ್ರತಿಭಾವಂತೆ, ಅದನ್ನ ನಾವು ಮರೆಯೋ ಹಾಗೆ ಇಲ್ಲ. ಅವಳ ಪ್ರತಿಭೆಯನ್ನ ಬಹುಶಃ ಎಂಬತ್ತು ಪರ್ಸೆಂಟ್ ಬಳಸ್ಕೊಂಡಿದ್ದಾಳೆ, ಇನ್ನೊಂದು ಇಪ್ಪತ್ತು ಪರ್ಸೆಂಟ್ ಸ್ವಲ್ಪ ಕಷ್ಟ ಆಯಿತು. ಯಾಕೆ ಕಷ್ಟ ಆಯಿತು ಅಂತ ಆಮೇಲೆ ಹೇಳೋಣ. ಸೊ ಈ ಥರದ ಒಂದು ಕಾನ್ಸೆಪ್ಟು, ಅವಳು ಆ ಕನಸನ್ನು ಸಾಧಿಸ್ಕೊಳ್ಳೋ ಹಾದಿನಲ್ಲಿ ಅನುಭವಿಸುವಂಥ ಸಂತೋಷ, ನೋವು, ಆ ಉತ್ಸಾಹ, ಪ್ರಯತ್ನ, ಇದೆಲ್ಲದರ ಮಧ್ಯೆ ಆಕೆಗೊಂದು ದಾರಿ ಕಾಣ್ತದೆ. ವ್ಯವಸ್ಥೆಯನ್ನು ನಾನು ಬಳಸ್ಕೊಂಡ್ರೆ ಇದು ಸಾಧ್ಯ ಈ ಕನಸು ಅನ್ನುವಂಥದ್ದು. ಅದಕ್ಕೆ ಅವಳು ಹೇಗೆ ಯೋಚನೆ ಮಾಡ್ತಾಳೆ, ಅದಕ್ಕೆ ಹೇಗೆ ಒಬ್ಬ ಡಿ ಸಿ ಆಗಿ ಬಂದಂಥವ್ರು ಹೆಲ್ಪ್ ಮಾಡ್ತಾರೆ, ಅದಕ್ಕೆ ಮ- ಇಷ್ಟೆಲ್ಲ ಅವರು ಮಾಡಿದ್ರೂ ಕೂಡ ಇಷ್ಟು ಜೊತೆನಲ್ಲಿ ಸಶಕ್ತವಾಗಿ ರಾಜಕೀಯ ಶಕ್ತಿ ಆಗಲಿ, ಇದು ಸತ್ಯ, ಇದು ಸರ್ಕಾರದ ವ್ಯವಸ್ಥೆ ಆಗಲಿ ರಾಜಕೀಯ ಶಕ್ತಿ ಆಗಲಿ ಜೊತೆಯಾಗಿ ನಿಂತರೂ ಕೂಡ ಕೆಲವು ಯೋಚನೆಗಳು ಯೋಜನೆಗಳು ಜಾರಿಗೊಳಿಸೋದಕ್ಕೆ ಕಷ್ಟ ಆಗ್ತವೆ. ಯಾಕೆ ಅಂದ್ರೆ ನಮ್ಮ ಸಮಾಜದಲ್ಲಿ ಇರ್ತಕ್ಕಂಥ ಕೆಲವು ಸಂಕುಚಿತ ಮನೋಭಾವದ ವ್ಯಕ್ತಿಗಳ ಪ್ರವೇಶದಿಂದ ಅದಕ್ಕೆ ಕಾನೂನಾತ್ಮಕವಾದಂಥ ಸಂವಿಧಾನಾತ್ಮಕವಾದಂತಹ ಸಮಸ್ಯೆಗಳನ್ನು ಅವರು ತಂದೊಡ್ಡೋದ್ರಿಂದ ಈ ದೃಷ್ಟಿಯಲ್ಲಿ ನಾವು ಆ ಕಥೆಯನ್ನ ಮುಂದುವರಿಸ್ಕೊಂಡು ಏನೇ ಮಾಡಿದ್ರು ಈ ಉದ್ದೇಶ ಸೋಲುತ್ತೆ ಅಂತನ್ನುವಾಗ ಮತ್ತೆ ಅಲ್ಲಿ ಮಾನವೀಯತೆ ಚಿಗುರಿ ಹೇಗೆ ಆಕೆಗೆ ಗೆಲುವು ಕಾಣುತ್ತೆ ಅನ್ನುವಂತಹ ಒಂದು ಕಥೆಯನ್ನ ನಾನು ಮಾಡಿದ್ದೀವಿ. ಆ, ಇದಿಷ್ಟು ಇದರ ಜಿಸ್ಟು. ಬಟ್ ಇಡೀ ಸಿನಿಮಾ ನೋಡಿದಾಗ ಇದಕ್ಕೆ ಎಷ್ಟರ ಮಟ್ಟಕ್ಕೆ ನಾವು ಜಸ್ಟಿಫಿಕೇಶನ್ ಕೊಟ್ಟಿದ್ದೀವಿ ಅನ್ನುವಂಥದ್ದು ನಿಮಗೆ ಗೊತ್ತಾಗ್ತದೆ.